ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ತೋಟಗಾರಿಕೆ ಇಲಾಖೆ ಹಾಗೂ ಕೈಮಗ್ಗ ಮತ್ತು ಜವಳಿ ಇಲಾಖೆ ಇವರ ಸಹಯೋಗದೊಂದಿಗೆ ಗಣರಾಜ್ಯೋತ್ಸವದ ಅಂಗವಾಗಿ ಫಲಪುಷ್ಪ ಪ್ರದರ್ಶನ 2025 ಹಾಗೂ ಜಿಲ್ಲಾ ಮಟ್ಟದ ಕೈಮಗ್ಗ ಉತ್ಪನ್ನಗಳ ಪ್ರದರ್ಶನ ಮತ್ತು ಮಾರಾಟ ಮೇಳ ಮಧುರ ವಸ್ತ್ರೋತ್ಸವ 2025ರ ಉದ್ಘಾಟನಾ ಸಮಾರಂಭವನ್ನು ಜನವರಿ 24ರಂದು ಬೆಳಗ್ಗೆ 10 ಗಂಟೆಗೆ ತೋಟಗಾರಿಕೆ ಇಲಾಖೆಯ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶೇಖ್ ತನ್ವೀರ್ ಆಸೀಫ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜನವರಿ 24ರಿಂದ 28ರವರೆಗೆ ಫಲಪುಷ್ಪ ಪ್ರದರ್ಶನ ಪ್ರತಿದಿನ ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 10 ಗಂಟೆಯವರೆಗೆ ಇರಲಿದೆ. ವಯಸ್ಕರರಿಗೆ 30 ರೂಪಾಯಿ ಪ್ರವೇಶ ಶುಲ್ಕ ನಿಗದಿ ಮಾಡಲಾಗಿದೆ ಮತ್ತು 6ರಿಂದ 12 ವರ್ಷದ ಒಳಗಿನ ಮಕ್ಕಳು ಶಾಲೆಯ ಸಮವಸ್ತ್ರ ಅಥವಾ ಶಾಲೆಯ ಗುರುತಿನ ಚೀಟಿ ಇದ್ದಲ್ಲಿ ಅವರಿಗೆ ಉಚಿತ ಪ್ರವೇಶ ಇರುತ್ತದೆ. ಎರಡು ಇಲ್ಲದೆ ಇದ್ದಲ್ಲಿ 20 ರೂಪಾಯಿ ಶುಲ್ಕವಿರುತ್ತದೆ ಎಂದರು. ಈ ಬಾರಿ 9 ಲಕ್ಷ ವಿವಿಧ ಬಗೆಯ ಹೂ ಪ್ರದರ್ಶನಕ್ಕೆ ಸಿದ್ಧವಿದ್ದು, ಹೂಗಳನ್ನು ಬಳಸಿ ಪ್ರಸಿದ್ಧ ದೇವಾಲಯವಾದ ಮೇಲುಕೋಟೆಯ ಯೋಗ ನರಸಿಂಹ ದೇವಸ್ಥಾನ, ಕರ್ನಾಟಕ ಪ್ರಸಿದ್ಧ ಪ್ರವಾಸಿ ತಾಣವಾದ ರಂಗನತಿಟ್ಟು, ರೈತ ಮನೆ, ಮಲೆಮಾದೇಶ್ವರ ಕಲಾಕೃತಿ, ಸೆಲ್ಫಿ ಪಾಯಿಂಟ್, ಕ್ಷಯ ರೋಗ ಜಾಗೃತಿ ಕಲಾಕೃತಿ ಹಾಗೂ ವಿವಿಧ ಆಕರ್ಷಕ ಕಲಾಕೃತಿಗಳು ಪ್ರದರ್ಶನಕ್ಕೆ ಸಿದ್ಧವಾಗಿದೆ ಎಂದರು.
ಈ ವರ್ಷ ಫಲಪುಷ್ಪ ಪ್ರದರ್ಶನ ಮುಖ್ಯದಾಗಿ 24ನೇ ತಾರೀಕಿನಿಂದ ಹಿಡಿದು 28ನೇ ತಾರೀಕಿನವರೆಗೆ 5 ದಿನದ ಕಾಲ ನಾವು ನಡೆಸೋದು. ಈ ಒಂದು ಫಲಪುಷ್ಪ ಪ್ರದರ್ಶನದಲ್ಲಿ ಪ್ರತಿ ವರ್ಷ ನಾವು ಯಾವ ರೀತಿಯಲ್ಲಿ ಪುಷ್ಪಗಳ ಜೋಡಣೆ, ತರಕಾರಿಗಳ ಜೋಡಣೆ, ಹಣ್ಣು ಹಂಪಲುಗಳ ಜೋಡಣೆ ಮತ್ತು ಇನ್ನಿತ್ಯಾದಿ ಇಲಾಖಾ ವತಿಯಿಂದ ಸ್ಟಾಲ್ಸ್ ಹಾಕೋದಾಗಲಿ ಅಥವಾ ಬೇರೆ ಬೇರೆ ಚಟುವಟಿಕೆ ಇರೋದಾಗಲಿ ಈ ವರ್ಷ ಕೂಡ ನಾವು ಮಾಡಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. 10 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೆ, ಸೊ 12 ಗಂಟೆಯ ಕಾಲಾವಕಾಶ. 10 ಗಂಟೆ ಬೆಳಗಿಂದ ಸೇರಿ ಸಾಯಂಕಾಲ ಟೈಮು ಹಿಡಿದು 10 ಗಂಟೆವರೆಗೆ, 10 AM to 10 PM. So 12 ಗಂಟೆ ಕಾಲಾವಕಾಶ ಇಲ್ಲಿ ಇರೋದು. ವಯಸ್ಕರಿಗೆ 30 ರೂಪಾಯಿ ಶುಲ್ಕ ಮತ್ತು 6ರಿಂದ 12 ವರ್ಷದ ಮಕ್ಕಳಿಗೆ ಯಾರು ಶಾಲಾ ಯೂನಿಫಾರ್ಮ್ ಅಥವಾ ID ಇಟ್ಕೊಳ್ತಾರೆ ಅವರಿಗೆ ಉಚಿತವಾಗಿದೆ. ಯಾರು ಶಾಲಾ ಯೂನಿಫಾರ್ಮ್ ಆಗಲಿ, ಸಮವಸ್ತ್ರ ಆಗಲಿ ಅಥವಾ ID card ಏನಿದೆ ಅವರು ಇಟ್ಕೊಂಡಿಲ್ಲ ಅಂತಂದರೆ ಅವರಿಗೆ 20 ರೂಪಾಯಿ ಸೇವಾ ಇದು ಪ್ರವೇಶ ಶುಲ್ಕ ಮಾಡೋದು. ನಾನು ಹೇಳಿದಾಗೆ ಶಾಲಾ ಮಕ್ಕಳಿಗೆ ಅವರು ಶಾಲಾ ಸಮವಸ್ತ್ರ ಧರಿಸಿರೋದು ಮತ್ತು ID card ಉಳ್ಳುವ ಎಲ್ಲ ಮಕ್ಕಳಿಗೆ, ಇಲ್ಲಿ ನೀವು ID card ಅಂತ ಹಾಕಿಲ್ಲ, ಆದರೂ ಕೂಡ ID card ಇಟ್ಕೊಂಡಿರುವ ಮಕ್ಕಳಿಗೆ ಉಚಿತ ಪ್ರವೇಶ ಇದೆ. 6 ವರ್ಷಕ್ಕಿಂತ ಕೆಳಗಿನ ಮಕ್ಕಳಿಗಂತೂ ಏನೋ ಹಾಕಿಲ್ಲದಿದ್ರೂ ಕೂಡ ಅವರಿಗೆ ಉಚಿತ ಪ್ರವೇಶ ಅಂತ ನಾವು ಮಾಡಿದ್ದು. ಕಳೆದ ಬಾರಿ ಏನು ನಾವು ದರ ಇಟ್ಟಿದ್ದು, ಅಂದರೆ ಪ್ರವೇಶ ದರ ಇಟ್ಟಿದ್ದು, ಅದೇ ಮಾದರಿಯನ್ನು ಅದೇ ರೀತಿಯಲ್ಲಿ ಕಂಟಿನ್ಯೂ ಮಾಡಿದ್ದು, ಯಾವುದೂ ಇದರಲ್ಲಿ ಹೆಚ್ಚಳವನ್ನು ಮಾಡಿಲ್ಲ. ಈಗ ನಾನು ಡೀಟೇಲ್ಸ್ ಹೇಳಬೇಕಾದ್ರೆ ಈ ಸಾಲಿನಲ್ಲಿ ಸುಮಾರು 9 ಲಕ್ಷ ವಿವಿಧ ಬಣ್ಣದ ಸೇವಂತಿಗೆ ಹೂಗಳು ಮತ್ತು ವಿವಿಧ ಬಣ್ಣದ ಗುಲಾಬಿ ಹೂಗಳನ್ನು 9 ಲಕ್ಷ ಹೂಗಳನ್ನು ಇಲ್ಲಿ ಬಳಸಲಾಗುವುದು. ಈಗ ಈ ಹೂಗಳನ್ನು ಬಳಸಿ ನಾವು ಪ್ರಸಿದ್ಧ ದೇವಾಲಯವಾದ ಮೇಲುಕೋಟೆಯ ಯೋಗ ನರಸಿಂಹಸ್ವಾಮಿ ದೇವಾಲಯ ಮತ್ತು ಕರ್ನಾಟಕದ ಪ್ರಸಿದ್ಧ ಪ್ರವಾಸಿ ತಾಣವಾದ ರಂಗನತಿಟ್ಟು ಮತ್ತು ರೈತ ಮನೆ, ನಮ್ಮ ಜಿಲ್ಲೆಗೆ ಸಾಂಕೇತಿಕವಾಗಿ ಒಂದು ರೈತ ಮನೆಯ ಒಂದು ಕಲಾಕೃತಿ ಮಾಡುವ ಬಗ್ಗೆ, ಮತ್ತು 7 ಬೆಟ್ಟದ ಒಡೆಯ ಮೇಲೆ ಮಹದೇಶ್ವರ ಅದು ಒಂದು ಕಲಾಕೃತಿ ಮಾಡೋದು, ಮತ್ತು ಹಾಗೆಯೇ 10 ವಿವಿಧ ಕಡೆಯಲ್ಲಿ ಯುವ ಜನತೆಯನ್ನು ಸೆಳೆಯಲು ಸೆಲ್ಫಿ ಪಾಯಿಂಟನ್ನು ಮಾಡಲಾಗುವುದು. ಹೂವಿನ ಆಕೃತಿಯ ಕ್ಷಯರೋಗ ಕುರಿತು ಈಗ ಆರೋಗ್ಯ ಇಲಾಖೆ ಕ್ಷಯರೋಗ ಸಂಬಂಧಪಟ್ಟಿರುವುದು ತುಂಬ ಒತ್ತಡ ಮತ್ತು ಗಮನ ಸರ್ಕಾರದಿಂದ ಇರೋದರಿಂದ ಕ್ಷಯರೋಗ ಮುಕ್ತ ಗ್ರಾಮಗಳು, ಪಂಚಾಯಿತಿಗಳು ಮತ್ತು ಜಿಲ್ಲೆಯನ್ನಾಗಿ ಮಾಡುವ ಒಂದು ಇದರಲ್ಲಿ ಅದರ ಒಂದು ಜನರಿಗೆ ಅರಿವಾಗಲಿರುವ ಬಗ್ಗೆ ಸೆಲ್ಫ್ ಇದು ಜಾಗೃತಿ ಮೂಡಿಸುವ ಬಗ್ಗೆ ನಾವು ಕ್ಷಯರೋಗದ ಬಗ್ಗೆ ಒಂದು ಕಲಾಕೃತಿ ಮಾಡೋದು. ನರೇಗಾ ಯೋಜನೆ ಮಾಹಿತಿಯನ್ನು ಸ್ತಬ್ಧಚಿತ್ರದ ಮೂಲಕ ತೋರಿಸೋದು, ವಿವಿಧ ಆಕರ್ಷಕ ಬಗೆಯ ಅಡಿನಿಯಂ ಗಿಡಗಳನ್ನು ಪ್ರದರ್ಶಿಸುವುದು.
ಗೋಷ್ಠಿಯಲ್ಲಿ ತೋಟಗಾರಿಕೆ ಉಪನಿರ್ದೇಶಕಿ ರೂಪಾ ಶ್ರೀ ಮತ್ತಿತರರಿದ್ದರು.